Hi friends, ಹೇಗಿದ್ದೀರಾ? ಒಬ್ಬ ಮನುಷ್ಯನ ಸೌಂದರ್ಯವನ್ನ ಅವನ ದೇಹ ಸೌಂದರ್ಯವನ್ನ ನೋಡಿ ಲೆಕ್ಕಿಸಬಾರ್ದು, ಅವನಲ್ಲಿರೋ ಒಳ ಮನಸ್ಸನ್ನ ನೋಡಿ ಲೆಕ್ಕಿಸಬೇಕು. ಇಲ್ಲದಿದ್ರೆ ವಿಸ್ಮಯ ರೀತಿ ದಾರುಣವಾಗಿ ಕ್ರೂರವಾಗಿ ಹಿಂಸೆಗೆ ಗುರಿಯಾಗ್ತಾರೆ. ಕೇರಳದ ಕೊಲ್ಲಂ ಜಿಲ್ಲೆಯ ಸಸ್ತನ್ಕೊಟ್ಟಾಗೆ ಸೇರಿದ ವಿಸ್ಮಯ ಆಯುರ್ವೇದಿಕ್ ಮೆಡಿಸಿನ್ ಅಲ್ಲಿ ಬ್ಯಾಚುಲರ್ ಡಿಗ್ರಿ ಮಾಡಿರ್ತಾಳೆ. ವಿಸ್ಮಯಾಗೆ ಆರ್ ಡಿ ಎನಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದ ಎಸ್ ಕಿರಣ್ ಕುಮಾರ್ನೊಂದಿಗೆ ಎರಡ್ ಸಾವಿರದ ಇಪ್ಪತ್ತು ಮಾರ್ಚ್ ತಿಂಗಳಲ್ಲಿ ಮದುವೆಯಾಗುತ್ತೆ. ಸರ್ಕಾರಿ ನೌಕರಿ ಮಾಡೋ ಅಳಿಯ ಸಿಕ್ಕದ ಅಂತ ತುಂಬಾ ಖುಷಿ ಪಡ್ತಾರೆ. ಇನ್ನೇನು ನಮ್ಮ ಮಗಳ ಲೈಫ್ ಸೆಟಿಲ್ ಆಯ್ತು ಅಂತ ಸಂಭ್ರಮಿಸ್ತಾರೆ. ವಿಸ್ಮಯ ತಂದೆ ತಾಯಿ ಅಳಿಯನ್ಗೆ ಬಹಳ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾರೆ. ಬಹಳ ಅಂದ್ರೆ ಅಷ್ಟಿಷ್ಟಲ್ಲ, ಸುಮಾರು ಒಂದು ಕೆಜಿಯಷ್ಟು ಬಂಗಾರ, ಕೋಟಿ ರೂಪಾಯಿ ಬೆಲೆ ಬಾಳೋ ಜಮೀನು ಕೊಡ್ತಾರೆ. ಇಷ್ಟೇ ಅಲ್ಲದೆ ಮದುವೆಗೂ ಮುಂಚೆನೆ ತನಗೆ ಟೊಯೋಟೊ ಕಾರ್ ಬೇಕಂತ ಕೇಳ್ತಾನೆ. ಅಳಿಯ ಮಗಳು ಚೆನ್ನಾಗಿರ್ಬೇಕು ಅಂತ ಅದನ್ನು ಕೊಡಿಸ್ತಾರೆ ವಿಸ್ಮಯ ತಂದೆ ತಾಯಿ. ವಿಸ್ಮಯನು ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಾಳೆ. ಇಬ್ಬರದ್ದು ಹೇಳಿ ಮಾಡಿಸಿದ ಜೋಡಿ ಅಂತ ಬಂಧುಗಳು ಅಂದ್ಕೊಳ್ತಾರೆ. ಮದುವೆಯಾಗಿ ಮೂರು ತಿಂಗಳವರೆಗೂ ತುಂಬಾ ಚೆನ್ನಾಗಿ ನೋಡ್ಕೋತಾನೆ ಕಿರಣ್. ಆಮೇಲೆ ಒಂದಿನ ಟೊಯೋಟೊ ಕಾರ್ ಮೈಲೇಜ್ ಕೊಡ್ತಿಲ್ಲ ಅಂತ ವಿಸ್ಮಯಾಗೆ ಹೇಳಿ ಬೇಸರಗೊಳ್ತಾನೆ. ಇದನ್ನ ಕೇಳಿ ನನ್ನ ಗಂಡನಿಗೆ ಮತ್ತೊಂದು ಕಾರ್ ಬೇಕು, ಅದು ಮೈಲೇಜ್ ಕೊಡ್ತಿಲ್ಲ ಅಂತ ತನ್ನ ಅಣ್ಣನಾದ ವಿಚಿತ್ಗೆ ಫೋನ್ ಮಾಡಿ ಹೇಳ್ತಾಳೆ. ತನ್ನ ತಂಗಿ ಪ್ರೀತಿಯಿಂದ ಕೇಳಿದ್ದಾಳೆ ಅಂತ ಮೂರೇ ದಿನದಲ್ಲಿ ತನ್ನ ಮಾವ ಕಿರಣ್ಗೆ ಬೇಕಾದ ಕಾರ್ ಪರ್ಚೇಸ್ ಮಾಡಿ ಅವರ ಮನೆ ಮುಂದೆ ಇಡ್ತಾನೆ ಅಣ್ಣ ವಿಚಿತ್. ತನ್ನ ಅಣ್ಣನನ್ನ ಮನೆ ಒಳಗಡೆ ಕರೆದು ಒಳ್ಳೆ ಊಟ ಬಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾಳೆ. ಆದ್ರೆ ಅತ್ತೆ ಸನ್ನೆ ಮಾಡಿ ಹೆದರಿಸಿದ್ರಿಂದ ಟೀ ಕಾಫಿ ಕೊಟ್ಟು ನಿಲ್ಲಿಸ್ತಾಳೆ. ಮನೆಯವರು ಸರಿಯಾಗಿ ಮಾತನಾಡದೆ ಇದ್ದಿದ್ರಿಂದ ಬೇಸರವಾಗಿ ವಿಚಿತ್ ಅಲ್ಲಿಂದ ಹೋಗ್ತಾನೆ. ತನ್ನ ಅಣ್ಣನಿಗೆ ಊಟ ಮಾಡಿಸಿ ಕಳ್ಸೋಕಾಗ್ಲಿಲ್ಲ ಅಂತ ದಿನವಿಡೀ ಅಳ್ತಾಳೆ ವಿಸ್ಮಯ. ಇಷ್ಟೇ ಅಲ್ಲದೆ ತನ್ನ ತಂಗಿ ಜೊತೆಗೆ ಏಕಾಂತವಾಗಿ ಮಾತನಾಡಬೇಕು ಅಂತ ಅಂದುಕೊಂಡಿದ್ದ ವಿಚಿತ್ ಅದು ಸಾಧ್ಯವಾಗ್ಲಿಲ್ಲ ಅಂತ ಮನೆಗೆ ಹೋಗಿ ತನ್ನ ತಂದೆಗೆ ಹೇಳಿ ದುಃಖ ಪಡ್ತಾನೆ. ಹೋಗ್ಲಿ ಬಿಡು, ವಿಸ್ಮಯ ಚೆನ್ನಾಗಿದ್ರೆ ಸಾಕು ಅಂತ ಮನೆಯವರೆಲ್ಲರೂ ಸಮಾಧಾನ ಮಾಡ್ಕೊಳ್ತಾರೆ. ಇದು ನಡೆದು ಎರಡು ತಿಂಗಳಾದ್ಮೇಲಿಂದ ವಿಸ್ಮಯ ಮೇಲೆ ಕಿರಣ್ ತಾಯಿ ಚಾಡಿ ಹೇಳಲು ಪ್ರಾರಂಭಿಸ್ತಾಳೆ. ತುಂಬಾ ಲೇಟಾಗಿ ಎದ್ದೇಳ್ತಾಳೆ, ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಇದರಿಂದ ವಿಸ್ಮಯಳನ್ನ ತಾಯಿ ಮುಂದೆ ಕರೆದು ಹೀನಾಯವಾಗಿ ಹೊಡಿತಾನೆ ಕಿರಣ್. ಮೊದಲನೇ ಸಲ ಅವನಲ್ಲಿರೋ ಸೈಕೋನ ನೋಡಿ ಗಡಗಡ ನಡುಗಿ ಬಿಡ್ತಾಳೆ ವಿಸ್ಮಯ. ನಾನೇ ಎಲ್ಲ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೂ ಕೇಳೋದಿಲ್ಲ. ಅಮ್ಮಗೆ ಎದುರುತ್ರ ಕೊಟ್ರೆ ಸಾಯಿಸ್ಬಿಡ್ತೇನೆ ಅಂತ ಭಯ ಪಡಿಸ್ತಾನೆ. ಮಗ ಹೊಡಿತಾ ಇದ್ರೆ ಅದನ್ನ ನೋಡಿ ತಾಯಿ ಎಂಜಾಯ್ ಮಾಡ್ತಾಳೆ. ಇವರನ್ನ ಕಂಡು ಇವರಿಬ್ರು ಸೈಕೋಗಳು ಎಂಬ ವಿಷಯ ವಿಸ್ಮಯಾಗೆ ಅರ್ಥವಾಗುತ್ತೆ. ಆಗಿಂದ ಗಂಡನೊಂದಿಗೆ ಭಯ ಭಯದಲ್ಲೇ ಜೀವಿಸ್ತಾಳೆ. ಆಮೇಲಿಂದ ಪ್ರತಿ ವಿಷಯಕ್ಕೂ ಕೈ ಮಾಡ್ಕೊಳ್ಳಲು ಪ್ರಾರಂಭಿಸ್ತಾರೆ. ಹೊಡೆಯೋದು ಬಡಿಯೋದು ಮಾಡ್ತಾರೆ. ಹೀಗೆ ಪ್ರತಿದಿನ ಕಿರಣ್ ಒಳಗಿನ ರಾಕ್ಷಸನನ್ನ ನೋಡ್ತಾ ಭಯದಲ್ಲೇ ಸಂಸಾರ ಮಾಡ್ತಿರ್ತಾಳೆ ವಿಸ್ಮಯ. ಕೊನೆಗೆ ದುಃಖ ತಾಳಲಾರದೆ ತನ್ನ ತಾಯಿಗೆ ಫೋನ್ ಮಾಡಿ ಗಳಗಳ ಅತ್ತು ಬಿಡ್ತಾಳೆ. ಮನೆಗೆ ಬಂದ್ಬಿಡು ಅಂತ ಹೇಳಿದ್ರೆ ಬರೋದಿಲ್ಲ ಅಂತ ಹೇಳ್ತಾಳೆ ವಿಸ್ಮಯ.
ಈ ವಿಷಯ ತಿಳಿದು ವಿಸ್ಮಯ ಅಣ್ಣ ವಿಚಿತ್ ತುಂಬಾ ದುಃಖ ಪಡ್ತಾನೆ. ಮರುದಿನ ತಂದೆ ತಾಯಿಯನ್ನ ಕರ್ಕೊಂಡು ನೇರವಾಗಿ ಕಿರಣ್ ಮನೆಗೆ ಹೋಗ್ತಾನೆ. ನನ್ನ ತಂಗಿಯನ್ನ ಯಾಕೆ ಹೊಡಿತಿದ್ದೀರಾ ಅಂತ ಕೇಳ್ತಾನೆ. ಅದನ್ನ ಕೇಳಲು ನೀನ್ ಯಾರು ಅಂತ ಹೇಳಿ ವಿಚಿತ್ ಶರ್ಟ್ ಹಿಡ್ಕೋತಾನೆ ಕಿರಣ್. ನನ್ನ ತಂಗಿ ಮೇಲೆ ಕೈ ಹಾಕಿದ್ರೆ ಸುಮ್ಮನಿರೋದಿಲ್ಲ ಅಂತ ಹೇಳ್ತಾನೆ. ಮತ್ತೊಂದ್ ಕಡೆ ಜಗಳ ಬೇಡ ಅಂತ ವಿಸ್ಮಯ ತಂದೆ ತಾಯಿ ವಿಚಿತ್ನನ್ನ ತಡೀತಾರೆ. ಆ ಟೈಮಲ್ಲಿ ವಿಚಿತ್ ಕಿರಣ್ ಜೋರ್ ಜೋರಾಗಿ ಮಾತಾಡ್ಕೊಳ್ತಾರೆ. ಕೈಲಾಗದವನೇ ಹೆಂಡತಿಯನ್ನ ಹೊಡಿತಾನೆ ಅಂತ ಕಿರ್ಚಾಡ್ತಾನೆ. ಸರ್ಕಾರಿ ನೌಕರಿ ಮಾಡ್ತಿದ್ದಾನೆ, ನಾಲ್ಕು ಜನರಿಗೆ ಹೇಳೋ ಉದ್ಯೋಗದಲ್ಲಿದ್ದಾನೆ, ಈಗಿನ ದಿನಗಳಲ್ಲೂ ಕೂಡ ಹೆಂಡತಿಯನ್ನ ಹೊಡಿತಾರ ಅಂತ ವಾದ ಮಾಡಿ ತನ್ನ ತಂಗಿಯನ್ನ ಕರ್ಕೊಂಡು ಮನೆಗೆ ಬಂದ್ಬಿಡ್ತಾನೆ ವಿಚಿತ್. ಇಷ್ಟೇ ಅಲ್ಲದೆ ಆತನ ಮೇಲೆ ಗೃಹ ಹಿಂಸೆ ಕೇಸ್ ಹಾಕ್ತಾನೆ. ಇನ್ಸ್ಪೆಕ್ಟರ್ ಆಗಿದ್ರಿಂದ ತನಗಿರೋ ಇನ್ಫ್ಲೂಯೆನ್ಸ್ ಬಳಸ್ಕೊಂಡು ತನ್ನ ಹೆಂಡತಿ ಕೇಸ್ ವಾಪಸ್ ತೆಗೆದುಕೊಳ್ಳೋ ಹಾಗೆ ಒತ್ತಡ ಹೇರ್ತಾನೆ. ಯಾಕಂದ್ರೆ ಕೇಸ್ ಆದ್ರೆ ಉದ್ಯೋಗ ಹೋಗುತ್ತೆ ಅಂತ ಕಿರಣ್ ಭಯ ಪಡ್ತಿರ್ತಾನೆ. ಸ್ವತಃ ಪೊಲೀಸರೇ ಕರೆದು ಇಬ್ಬರನ್ನು ಸಮಜಾಯಿಷಿ ಮಾಡ್ತಾರೆ. ಹೊಡೆಯೋದಿಲ್ಲ ಅಂತ ಹೇಳಿದ್ರೆ ನನ್ನ ತಂಗಿಯನ್ನ ಕಳಿಸ್ತೀನಿ, ಇಲ್ಲದಿದ್ರೆ ಬೇಡವೇ ಬೇಡ ಅಂತ ವಿಚಿತ್ ಸೀರಿಯಸ್ ಆಗಿ ಹೇಳಿಬಿಡ್ತಾನೆ. ಎರಡು ಕೋಟಿಗಿಂತ ಹೆಚ್ಚು ವರದಕ್ಷಿಣೆ ಕೊಟ್ಟಿದ್ದೀವಿ, ಎರಡು ಕಾರ್ ಕೊಟ್ಟಿದ್ದೀವಿ, ನನ್ನ ತಂಗಿಯನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನನಗಿರೋದನ್ನೆಲ್ಲ ಬರೆದು ಕೊಡ್ತೇನೆ ಅಂತ ಪೊಲೀಸರ ಮುಂದೆನೆ ಹೇಳ್ತಾನೆ ವಿಚಿತ್. ಇದರಿಂದ ಇಬ್ಬರನ್ನು ರಾಜಿ ಮಾಡ್ತಾರೆ ಪೊಲೀಸರು. ಹಿರಿಯ ಅಧಿಕಾರಿಗಳೇ ಹೇಳಿದ್ರಿಂದ ವಿಸ್ಮಯ ತಂದೆ ತಾಯಿ ಮಗಳನ್ನ ಕಳಿಸಲು ಒಪ್ಕೊಳ್ತಾರೆ. ಇನ್ನು ವಿಸ್ಮಯ ಅತ್ತೆ ಮನೆಗೆ ಹೋದ ತಕ್ಷಣವೇ ಕಿರಣ್ ಕಿರಣ್ ತಾಯಿ ವಿಸ್ಮಯ ಮೇಲೆ ದ್ವೇಷ ಕಟ್ಕೊಳ್ತಾರೆ. ಫೋನ್ ಕಸಿದುಕೊಳ್ತಾರೆ, ಮನೆ ಗೇಟ್ಗೆ ಬೀಗ ಹಾಕ್ತಾರೆ, ಪ್ರತಿದಿನ ಚಿತ್ರಹಿಂಸೆ ಕೊಡ್ತಾ ನರಕ ತೋರಿಸ್ತಾರೆ. ಒಂದಿನ ಹೇಗೋ ಮಾಡಿ ತನ್ನ ತಾಯಿಗೆ ಫೋನ್ ಮಾಡಿ ಹೇಳ್ತಾ ದುಃಖ ಪಡ್ತಾಳೆ ವಿಸ್ಮಯ. ನನಗೆ ಜೀವನವೇ ಬೇಡ ಅಮ್ಮ, ನಾನು ಬದುಕೋದಿಲ್ಲ ಅಂತ ಹೇಳ್ತಾಳೆ. ನೀನು ಮನೆಗೆ ಬಂದ್ಬಿಡು ಅಂತ ತಾಯಿ ಹೇಳಿದ್ರೆ ಮರ್ಯಾದೆಗೆ ಭಯಪಟ್ಟು ವಿಸ್ಮಯ ಬರೋದಿಲ್ಲ. ಆದ್ರೆ ಒಂದಿನ ವಿಸ್ಮಯ ತವರು ಮನೆಯಲ್ಲಿ ಫಂಕ್ಷನ್ ಇದ್ದಾಗ ವಿಸ್ಮಯ ಕಿರಣನ್ನ ಆಹ್ವಾನಿಸ್ತಾರೆ. ಆ ಫಂಕ್ಷನ್ ಅಲ್ಲಿ ಕಂಠಪೂರ್ತಿ ಕುಡಿತಾನೆ ಕಿರಣ್. ಕುಡಿದು ಎಲ್ಲರ ಕಣ್ಣ ಮುಂದೆನೆ ತನ್ನ ಹೆಂಡತಿಗೆ ಘೋರವಾಗಿ ಹೊಡಿತಾನೆ. ಇದರಿಂದ ಮರುದಿನ ಬೆಳಗ್ಗೆ ನೀನು ಬೇಡ, ನಿನ್ ಸಂಸಾರನೂ ಬೇಡ ಅಂತ ಕಿರಣನ್ನ ಅಲ್ಲಿಂದ ಕಳಿಸಿ ಬಿಡ್ತಾರೆ. ನಮ್ಮ ಕಣ್ಮುಂದೆನೆ ಈ ರೀತಿ ಹೊಡಿತಾ ಇದೀಯಾ ಅಂದ್ರೆ ನಿನ್ನ ಮನೆಯಲ್ಲಿ ಎಷ್ಟು ನರಕ ತೋರಿಸಿರ್ಬೇಡ ಅಂತ ಬೈದು ಕಳಿಸ್ತಾರೆ. ಆಗಿನಿಂದ ತವರು ಮನೆಯಲ್ಲೇ ಇರ್ತಾಳೆ ವಿಸ್ಮಯ. ಸರಿಸುಮಾರು ಮೂರು ತಿಂಗಳವರೆಗೂ ತವರು ಮನೆಯಲ್ಲೇ ಇರ್ತಾಳೆ. ಅದೇ ಟೈಮಲ್ಲಿ ಪೊಲೀಸರಿಗೆ ಕಿರಣ್ ವರ್ತನೆ ಗೊತ್ತಾಗುತ್ತೆ. ಸಮಜಾಯಿಷಿ ಮಾಡಿದ್ರು ಮತ್ತೆ ಅದೇ ತಪ್ಪು ಮಾಡ್ತಿದ್ದಾನೆ ಅನ್ನೋ ವಿಷಯ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ಆದ್ರೆ ವಿಸ್ಮಯ ಒಂದಿನ ತನ್ನ ಸ್ಟಡೀಸ್ ಕಂಟಿನ್ಯೂ ಮಾಡೋದಕ್ಕೆ ಫೀಸ್ ಕಟ್ಟೋದಕ್ಕೆ ಕಾಲೇಜ್ಗೆ ಹೋದಾಗ ಅಲ್ಲಿಗೆ ಹೋಗಿ ಬಲವಂತವಾಗಿ ಮನೆಗೆ ಕರೆದುಕೊಂಡು ಹೋಗ್ತಾನೆ. ನಾನು ಚೆನ್ನಾಗಿ ನೋಡ್ಕೋತೇನೆ, ಹೊಡೆಯೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ವಿಸ್ಮಯ ಗಂಡನ ಮನೆಯಲ್ಲಿ ಇರಲು ಒಪ್ಕೊಳ್ತಾಳೆ. ಮತ್ತೆ ಒಂದು ತಿಂಗಳವರೆಗೂ ಚೆನ್ನಾಗೇ ಇರ್ತಾನೆ. ಆದ್ರೆ ಈ ಬಾರಿ ಇನ್ನೂ ಸ್ವಲ್ಪ ವರದಕ್ಷಿಣೆ ಹಣ ಬೇಕು ಅಂತ ರಗಳೆ ತೆಗಿತಾನೆ. ಹಣ ಬೇಕು, ಹೊಸ ಮನೆ ಕಟ್ತಿದ್ದೀನಿ ಅಂತ ಜಗಳ ಆಡ್ತಾನೆ. ವಾಸ್ತವವಾಗಿ ವಿಸ್ಮಯಾಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವಳ ಅಣ್ಣ ಏನ್ ಬೇಕಾದ್ರೂ ಕೊಡ್ತಾನೆ. ಅದಾಗ್ಲೇ ಎರಡು ಕಾರ್ ಕೊಟ್ಟಿದ್ದೇವೆ, ಮತ್ತೆ ಹಣ ಕೊಡೋಕ್ಕಾಗೋದಿಲ್ಲ, ಆರು ತಿಂಗಳು ಟೈಮ್ ಬೇಕು ಅಂತ ಹೇಳ್ತಾರೆ. ಇದರಿಂದ ನಾನು ಹಣ ಕೇಳಿದ್ರೆ ಕೊಡೋದಿಲ್ವಾ, ಎದುರುತ್ರ ಕೊಡ್ತೀರಾ ಅಂತ ಗಂಡ ಅತ್ತೆ ಮತ್ತೆ ವಿಸ್ಮಯ ಮೇಲೆ ಎರಗಿ ಬೀಳ್ತಾರೆ. ಕೂದ್ಲು ಹಿಡಿದು ತಲೆಯನ್ನ ಗೋಡೆಗೆ ಚಚ್ತಾರೆ, ಕೈ ಸುಡ್ತಾರೆ. ಮುಖದ ಮೇಲೆ ಹೊಡೆದಾಗ ಕಣ್ಣಿಗೆ ತೀವ್ರ ಗಾಯ ಆಗುತ್ತೆ. ಇದರಿಂದ ತನ್ನ ತಾಯಿಗೆ ಹೇಳಿ ಮತ್ತೆ ದುಃಖ ಪಡ್ತಾಳೆ. ಮಗನಿಗೆ ಹೇಳಿದ್ರೆ ಮತ್ತೆ ಜಗಳಗಳಾಗ್ತವೆ ಅಂತ ವಿಸ್ಮಯ ತಾಯಿ ಹೇಳೋದಿಲ್ಲ. ಆದ್ರೆ ಅದೇ ಅವರು ಮಾಡೋ ಅತಿ ದೊಡ್ಡ ತಪ್ಪು. ಸರಿಯಾಗಿ ಜೂನ್ ಹತ್ತೊಂಬತ್ತರಂದು ವಿಸ್ಮಯ ತನ್ನ ಚಿಕ್ಕಮ್ಮನ ಮಗಳಾದ ತಂಗಿಗೆ ತನ್ನ ಗಾಯಗಳ ಫೋಟೋಸ್ ಹಾಕ್ತಾಳೆ. ನನಗೆ ಚಿತ್ರಹಿಂಸೆ ನೀಡ್ತಿದ್ದಾರೆ ಅಂತ ಕಣ್ಣೀರು ಹಾಕ್ತಾಳೆ. ಇಬ್ರು ವಾಟ್ಸಪ್ ಅಲ್ಲಿ ಚಾಟ್ ಮಾಡ್ಕೊಂಡಿರ್ತಾರೆ. ಆದ್ರೆ ಈ ವಿಷಯವನ್ನ ಮನೆಯಲ್ಲಿ ಹೇಳ್ಬೇಡ, ಜಗಳಗಳಾಗ್ತವೆ ಅಂತ ಹೇಳಿದ್ರಿಂದ ವಿಸ್ಮಯ ತಂಗಿ ಕೂಡ ಯಾರಿಗೂ ಹೇಳೋದಿಲ್ಲ. ಇನ್ನು ಅದೇ ದಿನ ರಾತ್ರಿ ತನ್ನ ಅತ್ತೆ ಮಲಗಿದ್ಮೇಲೆ ಬಾತ್ರೂಮ್ಗೆ ಹೋಗಿ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ ವಿಸ್ಮಯ. ನನ್ನನ್ನ ಹೊಡಿತಿದ್ದಾರೆ ಅಮ್ಮ, ನಾಯಿಗಿಂತ ಕೀಳಾಗಿ ನೋಡ್ತಿದ್ದಾರೆ, ಇಪ್ಪತ್ತು ಲಕ್ಷ ಹಣ ಕೇಳ್ತಿದ್ದಾರೆ, ಹಣ ಅಡ್ಜಸ್ಟ್ ಮಾಡು ಅಮ್ಮ, ಇಲ್ಲದಿದ್ರೆ ನನ್ನ ಜೀವ ಹಿಂಡು ಬಿಡ್ತಾರೆ, ಈಗಲೂ ಕೂಡ ಬಾತ್ರೂಮಿಂದ ಮಾತಾಡ್ತಿದ್ದೀನಿ, ಕಿರಣ್ ಇನ್ನೂ ಬಂದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇದನ್ನ ಕೇಳಿ ಏನ್ ಮಾಡ್ಬೇಕು ಅನ್ನೋದು ವಿಸ್ಮಯ ತಾಯಿಗೆ ಅರ್ಥವಾಗೋದಿಲ್ಲ. ಅದೇ ದಿನ ತಾಯಿಯೊಂದಿಗೆ ಮಾತನಾಡಿದ್ಮೇಲೆ ತನ್ನ ಅಣ್ಣನಿಗೆ ಫೋನ್ ಮಾಡಿ ಮಾತಾಡ್ತೇನೆ ಅಂತ ತನ್ನ ಗಂಡನನ್ನ ಬೇಡಿಕೊಳ್ತಾಳೆ ವಿಸ್ಮಯ. ಸ್ಪೀಕರ್ ಇಟ್ಟು ಮಾತಾಡ್ಬೇಕು, ಇಲ್ಲಿ ನಡೆಯೋದನ್ನ ಏನು ಹೇಳ್ಬೇಡ ಅಂತ ಹೆದರಿಸ್ತಾನೆ. ಇದರಿಂದ ತಾನು ಸಂತೋಷವಾಗಿದ್ದಂತೆ ಅಣ್ಣನೊಂದಿಗೆ ಮಾತಾಡ್ತಾಳೆ. ತಂಗಿ ಮಾತುಗಳನ್ನ ಕೇಳಿ ವಿಚಿತ್ ಕೂಡ ಖುಷಿ ಪಡ್ತಾನೆ. ಇನ್ಮುಂದೆ ನೀನು ನಿನ್ನ ಅಣ್ಣ ಅಪ್ಪನ ಜೊತೆ ಮಾತಾಡ್ಬೇಡ, ಬೇಕಂದ್ರೆ ನಿಮ್ಮ ಅಮ್ಮನ ಜೊತೆ ಮಾತಾಡ್ಕೋ ಅಂತ ಯಾವುದೋ ಆಫರ್ ಕೊಟ್ಟಂತೆ ಹೇಳ್ತಾನೆ. ಮರುದಿನ ಮುಂಜಾನೆ ವಿಸ್ಮಯ ತಾಯಿ ಅಳಿಯನಿಗಾಗಿ ಹಣ ಅರೇಂಜ್ ಮಾಡ್ಬೇಕು ಅಂತ ಮಗನಿಗೆ ಹೇಳ್ತಾಳೆ. ಇದರಿಂದ ವಿಸ್ಮಯ ತಂದೆ ಅಣ್ಣ ಇಬ್ರು ಕೂತು ಇಷ್ಟ ಇಲ್ಲದಿದ್ರು ಕೂಡ ಒಂದು ಫ್ಲಾಟ್ನ ಮಾರಾಟ ಮಾಡಿ ಹಣ ಕೊಡ್ಬೇಕು ಅಂತ ಅಂದ್ಕೊಳ್ತಾರೆ. ಆದ್ರೆ ವಿಚಿತ್ಗೆ ಮಾತ್ರ ಹಣ ಕೇಳಿದ ಪ್ರತಿ ಬಾರಿನೂ ಹಣ ಕೊಡೋದಂದ್ರೆ ಇಷ್ಟವಿರೋದಿಲ್ಲ. ಮದುವೆ ಆಗಿ ವರ್ಷ ಕೂಡ ಆಗ್ಲಿಲ್ಲ, ಇಷ್ಟು ಸಲ ಹಣ ಕೇಳ್ತಿದ್ದಾನೆ, ಬೇಡ ಅಂತ ವಾದಿಸ್ತಾನೆ. ತನ್ನ ತಂಗಿಯನ್ನ ಮನೆಗೆ ಕರ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ತಾನೆ. ಆದ್ರೆ ವಿಸ್ಮಯ ತಂದೆ ತಾಯಿ ಒಪ್ಕೊಳ್ಳೋದಿಲ್ಲ. ಸಂಸಾರ ಅಂದ್ಮೇಲೆ ಹೀಗೇನೆ ಇರುತ್ತೆ, ಮಕ್ಕಳು ಹುಟ್ಟಿದ್ರೆ ಎಲ್ಲ ಸರಿ ಹೋಗುತ್ತೆ ಬಿಡು, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಯಾಕೆ ಅಂತ ಹೇಳ್ತಾರೆ. ಇದರಿಂದ ವಿಚಿತ್ ಹಣ ಅಡ್ಜಸ್ಟ್ ಮಾಡೋ ಕೆಲಸದಲ್ಲಿ ಬೀಳ್ತಾನೆ. ಇಷ್ಟರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಜೂನ್ ಇಪ್ಪತ್ತೊಂದರಂದು ವಿಸ್ಮಯ ಬಾತ್ರೂಮಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳಲು ಪ್ರಯತ್ನಿಸಿದ್ಲು. ಇದಕ್ಕಾಗಿ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿದ್ದೀವಿ ಅಂತ ತನ್ನ ಮಾವನಿಗೆ ಫೋನ್ ಮಾಡಿ ಹೇಳ್ತಾನೆ ಕಿರಣ್. ಇದನ್ನ ಕೇಳಿ ಅವರೆಲ್ಲರೂ ಆಸ್ಪತ್ರೆಗೆ ಓಡೋಡಿ ಹೋಗ್ತಾರೆ. ಆದ್ರೆ ವಿಸ್ಮಯ ಮನೆಯಲ್ಲೇ ಸಾವನ್ನಪ್ಪಿರ್ತಾಳೆ. ಬಾತ್ರೂಮಲ್ಲಿ ನೇಣ್ ಹಾಕೊಂಡಿದ್ಲು, ಎಷ್ಟೇ ಕರೆದ್ರೂ ಹೊರಗಡೆ ಬರ್ಲೇ ಇಲ್ಲ. ಇದಕ್ಕಾಗಿ ಡೋರ್ ಮುರಿದು ಆಸ್ಪತ್ರೆಗೆ ಕರ್ಕೊಂಡು ಬಂದ್ವಿ ಅಂತ ಕಿರಣ್ ಹೇಳ್ತಾನೆ. ಆದ್ರೆ ವಿಸ್ಮಯ ಕೈ ಮೇಲೆ ಮೈ ಮೇಲೆ ಗಾಯಗಳಿರ್ತವೆ, ಕಣ್ಣುಗಳು ಉಬ್ಕೊಂಡಿರ್ತವೆ. ಮಗಳನ್ನ ಆ ಸ್ಥಿತಿಯಲ್ಲಿ ಕಂಡು ಅಲ್ಲೇ ಕುಸಿದು ಬೀಳ್ತಾರೆ ವಿಸ್ಮಯ ತಂದೆ ತಾಯಿ. ನನ್ನ ಮಗಳನ್ನ ಮದುವೆ ಮಾಡಿ ಕಳಿಸಿದ್ರೆ ಹೇಗೆ ಕೊಂದಿದ್ದಾರೆ ನೋಡಿ ಅಂತ ವಿಸ್ಮಯ ತಂದೆ ಮೀಡಿಯಾ ಮುಂದೆ ಹೇಳಿಕೊಳ್ತಾರೆ. ಹೊಡೆದು ಸಾಯಿಸಿ ಆತ್ಮಹತ್ಯೆ ಅಂತ ಹೇಳ್ತಿದ್ದಾರೆ. ಆದ್ರೆ ವಿಚಿತ್ ಬರೋದ್ರೊಳಗಡೆ ಕಿರಣ್ ಓಡೋಗಿರ್ತಾನೆ. ಕೋಪದಲ್ಲಿ ತಮ್ಮನ್ನ ಕೊಂದು ಬಿಡ್ತಾರೆ ಅಂತ ಕಿರಣ್ ಕುಟುಂಬವೆಲ್ಲ ಓಡೋಗಿರುತ್ತೆ. ಕೊನೆಯದಾಗಿ ವಿಸ್ಮಯ ಕಳಿಸಿದ ಫೋಟೋಸ್, ತನ್ನ ತಂಗಿಯೊಂದಿಗೆ ಮಾಡಿದ ವಾಟ್ಸ್ಆ್ಯಪ್ ಚಾಟ್ಸ್ನ ಪೊಲೀಸರಿಗೆ ತೋರಿಸಿ ತಮಗೆ ನ್ಯಾಯ ಕೊಡಿಸಿ ಅಂತ ವಿಚಿತ್ ಕೇಳ್ಕೊಳ್ತಾನೆ. ಒಂದು ವರ್ಷಗಳ ಕಾಲ ವಿಚಾರಣೆ ಮಾಡಿದ ಕೊಲ್ಲಂ ಸೆಷನ್ಸ್ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಿರಣ್ ಕುಮಾರ್ಗೆ ಹತ್ತು ವರ್ಷಗಳ ಕಠಿಣ ಶಿಕ್ಷೆ ಹಾಗೂ ಹನ್ನೆರಡು ಪಾಯಿಂಟ್ ಐವತ್ತೈದು ಲಕ್ಷ ದಂಡ ವಿಧಿಸುತ್ತೆ. ವಿಸ್ಮಯ ಅವರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರ ನೀಡಲು ನ್ಯಾಯಾಲಯ ಆದೇಶಿಸುತ್ತೆ. ಆದ್ರೆ ಕಿರಣ್ ಈಗ ಜೈಲಲ್ಲಿಲ್ಲ. ಶಿಕ್ಷೆ ವಿಧಿಸಲಾಗಿದೆಯಾದ್ರೂ ಕೂಡ ಜಾಮೀನಿನಿಂದ ಹೊರಬಂದಿದ್ದಾನೆ. ಇದಕ್ಕಿಂತಲೂ ಬೇಸರಗೊಳಿಸುವ ವಿಷಯ ಏನಂದ್ರೆ ಕಿರಣ್ ತನ್ನ ಶಿಕ್ಷೆಯನ್ನ ರದ್ದುಪಡಿಸಿಕೊಳ್ಳಲು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾನೆ. ಇದೇ ವರ್ಷ ಏಪ್ರಿಲ್ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಅರ್ಜಿ ಸ್ವೀಕರಿಸಿ ನೋಟಿಸ್ ಜಾರಿ ಮಾಡಿದೆ. ಅಂತಿಮ ತೀರ್ಪು ಇನ್ನೂ ಬಾಕಿ ಇದೆ. ಅಂದ್ರೆ ನ್ಯಾಯಾಂಗ ಹೋರಾಟ ಇನ್ನೂ ಮುಗಿದಿಲ್ಲ. ವಿಸ್ಮಯ ಕುಟುಂಬ ನ್ಯಾಯಕ್ಕಾಗಿ ಇನ್ನೂ ಕಾಯ್ತಿದೆ. ಇಂತಹ ದುರ್ಘಟನೆಗಳು ಮರುಕಳಿಸದಂತೆ ನಾವೆಲ್ಲರೂ ಜಾಗರೂಕರಾಗಿರ್ಬೇಕು. ಮಹಿಳೆಯರೇ ಆಗ್ಲಿ ಪುರುಷರೇ ಆಗ್ಲಿ ದೌರ್ಜನ್ಯ ಎದುರಿಸುತ್ತಿದ್ರೆ ದಯವಿಟ್ಟು ಮೌನವಾಗಿರ್ಬೇಡಿ, ಧೈರ್ಯವಾಗಿ ಮಾತನಾಡಿ, ಸಹಾಯ ಕೇಳಿ. ಈ ಸಮಾಜದಲ್ಲಿ ಇಂತಹ ಕ್ರೂರಿಗಳು ಇರ್ತಾರೆ, ಎಚ್ಚರವಾಗಿರಿ ಅಂತ ಹೇಳೋದೇ ಈ ವಿಡಿಯೋದ ಉದ್ದೇಶ. ಈ ವಿಷಯ ನಿಮ್ಮ ಮನಸ್ಸನ್ನ ತಟ್ಟಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.